ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರಸ್ತುತವಾಗಿ ಶುಂಠಿ ದರ ಎಷ್ಟಿದೆ ಅಂತ ಹೇಳಿ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ vriddhi Greens YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ರೀತಿಯಾದಂತಹ ಮಾಹಿತಿಯನ್ನು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ಆಕ್ಸೆಸ್ ಸಿಗುತ್ತೆ ಮತ್ತು ಇಮಿಡಿಯೇಟ್ ವಿಡಿಯೋ ಕೂಡ ನೋಡ್ಬೋದು. ನಾನು ನಿರಂತರವಾಗಿ ಯೂಟ್ಯೂಬ್ ಚಾನಲಲ್ಲಿ ಶುಂಠಿ ಮಾಹಿತಿ ಮಾಹಿತಿ ಆಗಿರ್ಬೋದು ಮತ್ತು ಶುಂಠಿ ಕುರಿತಾದಂಥ ಮಾಹಿತಿಗಳನ್ನು ನೀಡ್ತಾ ಬಂದಿದ್ದೀನಿ. ಆದಷ್ಟು ಶೇರ್ ಮಾಡೋ ಮುಖಾಂತರ, ಆದಷ್ಟು ಲೈಕ್ ಮಾಡೋ ಮುಖಾಂತರ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ನೀಡಬೇಕು. ಮತ್ತು ನೀವು ಮಾಡೋ ಒಂದೊಂದು ಲೈಕ್ಗಳು ಕೂಡ ಒಂದೊಂದು ರೈತರಿಗೆ, ಎಕ್ಸ್ಟ್ರಾ ರೈತರುಗಳಿಗೆ ರೀಚ್ ಆಗ್ತಾ ಹೋಗುತ್ತೆ. ಆದಷ್ಟು ಲೈಕ್ ಮಾಡಿ. ನೀವೆಷ್ಟು ಲೈಕ್ಸನ್ನು ಈ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತೀರೋ ಅಷ್ಟು ಜನ ರೈ ನೀವು ಒಂದು ಲೈಕ್ ಕೊಟ್ಟರೆ ಹತ್ತು ಜನಗಳಿಗೆ ಅದು ರೀಚ್ ಆಗುತ್ತೆ. ಸೊ ಅದ ಆದ ಕಾರಣ ಸಾಕಷ್ಟು ರೈತರುಗಳಿಗೆ ಮಾಹಿತಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರಸ್ತುತವಾಗಿ ನೋಡೋದಾದರೆ ಶುಂಠಿ ಮಾರುಕಟ್ಟೆ ನೋಡೋದಾದರೆ ಕಳೆದ ವಾರ ಎಲ್ಲ ಮೂರು ಸಾವಿರದ ಮುನ್ನೂರಿಂದ ಮೂರು ಸಾವಿರದ ಆರುನೂರು ಇತ್ತು. ಇದು ಹೈಯೆಸ್ಟ್ ಬೆಲೆ ಎಲ್ಲ ಭಾಗಗಳಲ್ಲೂ ಕೂಡ. ಮೂರು ಸಾವಿರದ ಆರುನೂರವರೆಗೂ ಅಂತ ಹೋಗಿದ್ದಂಥ ಶುಂಠಿ, ಹಳೆ ಹಳೆ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ. ಮತ್ತು ಹೊಸ ಶುಂಠಿ ಲೋಡಿಂಗ್ ಸ್ಟಾರ್ಟ್ ಆದ ಕೂಡಲೇ ಅದು ಕುಸಿತ ಆಗಿತ್ತು, ಎರಡು ಸಾವಿರದ ಎಂಟುನೂರವರೆಗೂ ವಾಷಿಂಗ್ ದರ ಬಂದಿತ್ತು. ಈಗ ಪ್ರಸ್ತುತವಾಗಿ ನೋಡೋದಾದರೆ ಎರಡು ಸಾವಿರದ ಒಂಬೈನೂರಿಂದ ಮೂರು ಸಾವಿರದ ಇನ್ನೂರವರೆಗೂ ಹೋಗಿದೆ. ಕಳೆದ ವಾರ ಎಲ್ಲ ನಿಮಗೆ ಮೂರು ಸಾವಿರದ ಇನ್ನು ಮೂರು ಸಾವಿರ ಗಡಿ ಒಳಗಡೆನೆ ಬಂದಿತ್ತು. ಈಗ ಮೂರು ಸಾವಿರದ ಗಡಿ ದಾಟಿದೆ. ಮೂರು ಸಾವಿರದ ಇನ್ನೂರವರೆಗೂ ಹೈಯೆಸ್ಟ್ ಬೆಲೆ ಇದೆ. ಮೂರು ಸಾವಿರದ ನೂರು, ಮೂರು ಸಾವಿರದ ಇನ್ನೂರು, ಎರಡು ಸಾವಿರದ ಒಂಬೈನೂರಿಂದನೂ ಮೂರು ಸಾವಿರದ ಇನ್ನೂರವರೆಗೂ ಪರ್ಚೇಸ್ ಮಾಡ್ತಾ ಇದ್ದಾರೆ ವಾಷಿಂಗ್ ದರ. ಮತ್ತು ಮತ್ತು ಹಳೆ ಶುಂಠಿಯ ಡ್ರೈ ಕೂಡ ಇದೇ ರೀತಿಯಲ್ಲಿದೆ. ಎರಡೂವರೆ ಸಾವಿರದಿಂದ ಎರಡು ಸಾವಿರದ ಎಂಟುನೂರು ಇದೆ ಹೈಯೆಸ್ಟ್ ಆ್ಯಂಡ್ ಲೋಯೆಸ್ಟ್ ಬೆಲೆ. ಎರಡೂವರೆ ಸಾವಿರದಿಂದ ಎರಡು ಸಾವಿರದ ಎಂಟುನೂರವರೆಗೂ ಹಳೆ ಶುಂಠಿ ಡ್ರೈ ಇದೆ. ಮತ್ತು ಹೊಸ ಶುಂಠಿ ಕೂಡ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಯಾಕೆ ಅಂತ ಹೇಳಿದರೆ ಪೆರಿಕ್ಯುಲೇರಿಯಾ ರೋಗದ ಬಾಧೆ ಜಾಸ್ತಿ ಆಗಿದೆ ಸಾಕಷ್ಟು ಭಾಗಗಳಲ್ಲಿ. ಇದಕ್ಕೆ ಮುಖ್ಯ ಕಾರಣ ಫಂಗಸ್ಸು. ಮತ್ತು ಇನ್ನೊಂದು ಕಾರಣ ಅಂತ ಹೇಳಿದರೆ ಸಾಕಷ್ಟು ಭಾಗದಲ್ಲಿ ಮಳೆ ಇದೆ ಮತ್ತು ಮೋಡ ಕವಿದ ವಾತಾವರಣ ಇದೆ ಮತ್ತು ತಂಪಾದ ವಾತಾವರಣ ಇರೋದ್ರಿಂದ ತೇವಾಂಶದ ವಾತಾವರಣ ಜಾಸ್ತಿ ಆಗಿರೋದ್ರಿಂದ ಫಂಗಸ್ ಗ್ರೋತ್ ತುಂಬ ಆಗ್ತದೆ. ಆದ ಕಾರಣದಿಂದ ಇದು ತುಂಬ ಮಟ್ಟದಲ್ಲಿ ರೋಗ ಸ್ಪ್ರೆಡ್ ಆಗ್ತಿರೋದ್ರಿಂದ ಹೊಸ ಶುಂಠಿಗೂ ಕೂಡ ಆಲ್ರೆಡಿ ಸ್ವಲ್ಪ ಜನ ಕಟಾವು ಮಾಡ್ತಾ ಇದ್ದಾರೆ, ರೋಗ ಹೆಚ್ಚು ಬಾಧೆ ಆಗಿರೋ ರೈತರುಗಳು. ಮತ್ತು ಮುಂದಿನಗಳಲ್ಲಿ ಶುಂಠಿ ಕೂಡ ಏರಿಕೆ ಆಗುತ್ತೆ. ಹೊಸ ಶುಂಠಿ ಕೂಡ ಆಲ್ಮೋಸ್ಟ್ ಮೂರು ಸಾವಿರ ಹೋಗುತ್ತೆ ಅಂತೇಳಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಬಟ್ ಇಷ್ಟೇ ಸರಿ ಅಂತ ಹೇಳೋಕ್ಕಾಗಲ್ಲ. ಉತ್ತರ ಭಾರತ ಅಥವಾ ಎಕ್ಸ್ಪೋರ್ಟ್ ದೇಶಗಳಲ್ಲಿ ಏನಾದರೂ ಡಿಮ್ಯಾಂಡ್ ಕ್ರಿಯೇಟ್ ಆಯ್ತು ಅಂದರೆ ಮೂರು ಸಾವಿರ ಹೋಗ್ಬೋದು. ಬಟ್ ಈ ಭಾಗದಲ್ಲಿ ಸಾಕಷ್ಟು ಪೆರಿಕ್ಯುಲೇರ್ ರೋಗದ ಬಾಧೆ ಇರೋದ್ರಿಂದ ಸೊ ಈ ವರ್ಷನೂ ಕೂಡ ಶುಂಠಿಯಲ್ಲಿ ಏರಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಡ್ರೈ ದರ ಬಂದು ನಿಮಗೆ ಹೊಸ ಶುಂಠಿ ಸಾವಿರದಿಂದ ಸಾವಿರದ ಇನ್ನೂರೈವತ್ತರೆಗೂ ಡ್ರೈ ಇದೆ. ಮತ್ತು ವಾಷಿಂಗ್ ಬಂದ್ಬಿಟ್ಟು ಸಾವಿರದ ಮುನ್ನೂರಿಂದ ಸಾವಿರದ ಐನೂರಿದೆ ಹೊಸ ಶುಂಠಿ ದರ ಹೇಳ್ತಾ ಇರೋದು. ಇದು ಮುಂದಿನ ದಿನಗಳಲ್ಲಿ ಏರಿಕೆ ಆಗುತ್ತೆ ಅಂತೇಳಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕಾರಣ ಅಂತೇಳಿದರೆ ಆಗಲೇ ಹೇಳ್ದಂಗೆ ಪೆರಿಕ್ಯುಲೇರಿಯಾ. ಸೊ ಈ ಪೆರಿಕ್ಯುಲೇರಿಯಾಗೆ ಏನೆಲ್ಲ ಔಷಧಿಯನ್ನು ಸಿಂಪಡಣೆ ಮಾಡಬೇಕು ಅಂತ ಹೇಳಿದ್ದನ್ನು ನಾನು ಆಲ್ರೆಡಿ ಒಂದು ಅದ್ರ ಬಗ್ಗೆನೇ ಕುರಿತಾದಂಥ ಒಂದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ಹೋಗಿ ನೋಡ್ಬೋದು. ಇದರಲ್ಲೂ ಕೂಡ ನಾನು ಒಂದು ಎಂಡಲ್ಲಿ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ. ಪ್ರತಿಷ್ಠಿತ ಒಂದು ಯೂನಿವರ್ಸಿಟಿಯವರು ಅದ್ರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದಾರೆ, ಅದನ್ನು ಎಂಡಲ್ಲಿ ನಾನು ಹಾಕ್ತೀನಿ, ಅದು ಬೇಕು ಅಂದವ್ರು ಕೂಡ ನೋಡ್ಕೊಬೋದು. ಸಾಕಷ್ಟು ಬಂದಿಲ್ಲ ಅಂದರೆ ನೀವು ನಮಗೆ ಡಿ ಎಮ್ ಮಾಡಿ ಅದನ್ನು ನಿಮ್ಗೆ ಕಳಿಸ್ಕೊಡ್ತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು.